ಎಲ್ಲರಿಗೂ ನಮಸ್ಕಾರ, Amitha's Kitchenಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಿಮಗೊಂದು ಬ್ರೇಕ್ಫಾಸ್ಟ್ ರೆಸಿಪಿ ಅಂತ ತಂದಿದ್ದೇನೆ. ಅದು ನಮಗೆ ಅಡುಗೆ ಕೋಣೆಯಲ್ಲಿ ಸಿಗುವಂಥ ಸಾಮಗ್ರಿಯನ್ನು ಉಪಯೋಗಿಸಿಕೊಂಡು ಸುಲಭವಾದ ಮತ್ತು ಹೆಲ್ದಿಯಾದ ಹಾಗೆ ರುಚಿಕರವಾದ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ. ಹಾಗಾದರೆ ಬನ್ನಿ Amitha's Kitchenಗೆ ಹೋಗುವ, ರೆಸಿಪಿಯನ್ನು ನೋಡಿಕೊಂಡು ಬರುವ.
ಇಲ್ಲಿ 1 ಕಪ್ಪಿನಷ್ಟು ಗಟ್ಟಿ ಅವಲಕ್ಕಿ ತಗೊಂಡಿದ್ದೇನೆ, ದಪ್ಪ ಅವಲಕ್ಕಿ. ನಿಮ್ಮ ಹತ್ರ ದಪ್ಪ ಅವಲಕ್ಕಿ ಇಲ್ಲದಿದ್ದರೆ ತೆಳು ಅವಲಕ್ಕಿ ಕೂಡ ಆಗ್ತದೆ. ಅಂದರೆ 2 ಕಪ್ಪು ತಗೊಳ್ಳಿ. ಇವಾಗ ಇದರಿಂದ ಬತ್ತೆಲ್ಲ ತೆಗೆದಿಟ್ಟುಕೊಂಡಿದ್ದೇನೆ. ಅದಕ್ಕೆ ಈಗ ನೀರು ಹಾಕಿ ಒಂದೆರಡು ಸಲ ಚೆನ್ನಾಗಿ ವಾಶ್ ಮಾಡಿಕೊಳ್ಳುವ. ಅದರಲ್ಲಿರುವ ಧೂಳು ಅದನ್ನೆಲ್ಲ ತೆಕ್ಕೊಳ್ಳುವ. ಇಲ್ಲಿ ಅವಲಕ್ಕಿಯನ್ನೆಲ್ಲ ಚೆನ್ನಾಗಿ ತೊಳ್ಕೊಂಡಾಯಿತು. ಒಂದೆರಡು ಸಲ ತೊಳೆದು ನೀರನ್ನು ಸೋಸಿ ಇಟ್ಟುಕೊಂಡಿದ್ದೇನೆ. ಅದಕ್ಕೆ ಈಗ ಅವಲಕ್ಕಿ ತಗೊಂಡ ಕಪ್ಪಲ್ಲೇ 2 ಕಪ್ಪಿನಷ್ಟು ರವೆ ಹಾಕ್ತಾ ಇದ್ದೇನೆ. ಬಾಂಬೆ ರವೆ, ಉಪ್ಪಿಟ್ಟು ರವೆ, ಬಾಂಬೆ ರವೆ ಅಂತ ಹೇಳ್ಬೋದು, ಇಲ್ಲ ಇದ್ರೆ ಉಪ್ಪಿಟ್ಟು ರವೆ, ಸ್ವಲ್ಪ ದಪ್ಪದ ರವೆ, ಅದನ್ನು ಹಾಕಿದ್ದೇನೆ 2 ಕಪ್ಪು. ಅದೇ ಕಪ್ಪಲ್ಲಿ 1 ಕಪ್ಪಿನಷ್ಟು ಮೊಸರನ್ನು ಹಾಕ್ತಾ ಇದ್ದೇನೆ. ಹಾಗೆ 1 ಕಪ್ಪು ನೀರನ್ನು ಕೂಡ ಸೇರಿಸ್ತಾ ಇದ್ದೇನೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡುವ. ರವೆ ಅವಲಕ್ಕಿ ಎಲ್ಲ ನೆನಿಬೇಕು. ಇಲ್ಲಿ ಇವಾಗ ನೀರು ಕಡಿಮೆ ಆಗಿದೆ, ಹಾಗೆ 1 ಕಪ್ ನೀರನ್ನು ಹಾಕ್ತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಇದನ್ನೊಂದು ಕಾಲು ಗಂಟೆ ಹೀಗೆ ನೆನೆಲಿಕ್ಕೆ ಬಿಡುವ. ಅಂದರೆ ಅವಲಕ್ಕಿ ಚೆನ್ನಾಗಿ ನೆನಿಬೇಕು, ಅದ್ರ ಜೊತೆಯಲ್ಲಿ ರವೆ ಕೂಡ. ಕಾಲು ಗಂಟೆ ನಂತರ ಮಾಡಿದರೆ ಆಯಿತು. ಕಾಲು ಗಂಟೆ ನಂತರ ಅವಲಕ್ಕಿ ರವೆ ಎಲ್ಲ ನೋಡಿ ಚೆನ್ನಾಗಿ ನೆಂದಿದೆ, ನೀರು ಕೂಡ ಡ್ರೈ ಆಗಿದೆ. ಇವಾಗ ನಾವು ಇದನ್ನೊಂದು ಮಿಕ್ಸರ್ ಜಾರಿಗೆ ಹಾಕಿಕೊಳ್ಳುವ. ಈಗ ಇದಕ್ಕೆ ಅವಲಕ್ಕಿ ತಗೊಂಡ ಕಪ್ಪಲ್ಲಿ 1 ಕಪ್ಪಿನಷ್ಟು ತೆಂಗಿನಕಾಯಿ ತುರಿ ಹಾಕಿಕೊಳ್ತಾ ಇದ್ದೇನೆ. ಹಾಗೆ 1 ಕಪ್ ನೀರನ್ನು ಕೂಡ ಹಾಕಿಕೊಂಡು ಇದನ್ನೀಗ ನಯವಾಗಿ ರುಬ್ಬಿಕೊಂಡು ಬರುವ. ಈಗ ಇಲ್ಲಿ ಹಿಟ್ಟನ್ನು ನಯವಾಗಿ ರುಬ್ಬಿಕೊಂಡಾಯಿತು. ಅದನ್ನೀಗ ಒಂದು ಬೌಲಿಗೆ ಹಾಕಿಕೊಳ್ಳುವ. ಈಗ ಇದಕ್ಕೆ ರುಚಿಗಾಗುವಷ್ಟು ಉಪ್ಪು, ಒಂದು 1/4 ಟೀ ಸ್ಪೂನಷ್ಟು ಬೇಕಿಂಗ್ ಸೋಡಾ. ನೀವು ಈನೋ ಹಾಕಿಕೊಳ್ಳಿ, ಈನೋ ಇದ್ದರೆ ಈನೋ ಹಾಕಿಕೊಳ್ಳಿ, ಅದು ಒಳ್ಳೆಯದು. ಸೋಡಾ ಬೇಡ ಅಂತಿದ್ರೆ ಸ್ಕಿಪ್ ಮಾಡ್ಬೋದು. ಸೋಡಾ ಹಾಕಿದರೆ ಒಂದು ಸ್ವಲ್ಪ ಒಳ್ಳೆಯದಾಗ್ತದೆ. ಅಂದರೆ ನಾವು ಇನ್ಸ್ಟೆಂಟಾಗಿ ಮಾಡುವಂಥ ದೋಸೆ ಅಲ್ಲ, ಆದ ಕಾರಣ ಸೋಡಾ ಸ್ವಲ್ಪ ಹಾಕಬೇಕು. ಸೋಡಾ ಬೇಡ, ಈನೋ ಹಾಕಿಕೊಳ್ಳಿ. ನನ್ನ ಹತ್ರ ಈನೋ ಇಲ್ಲದ ಕಾರಣ ಸೋಡಾ ಹಾಕ್ತಾ ಇದ್ದೇನೆ. ಮತ್ತು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಇಲ್ಲಿ ಇದಕ್ಕೀಗ 1 ಟೀ ಸ್ಪೂನಷ್ಟು ಸಕ್ಕರೆಯನ್ನು ಹಾಕ್ತಾ ಇದ್ದೇನೆ. ಸಕ್ಕರೆ ಬೇಡ ಅಂತಿದ್ರೆ ಸ್ಕಿಪ್ ಮಾಡ್ಬೋದು. ಇನ್ನು ಇದನ್ನು ಚೆನ್ನಾಗಿ 1 ನಿಮಿಷ ತಿರುಗಿಸ್ಕೊಂಡ್ರೆ ಆಯಿತು. ನೋಡಿ, ಮಿಕ್ಸ್ ಆಗಿದೆ. ಇನ್ನಿದನ್ನು ಇನ್ನು ಇದನ್ನು ಪ್ಲೇಟ್ ಮುಚ್ಚಿ ಒಂದು ಕಾಲು ಗಂಟೆ ಹೀಗೆ ಬಿಡುವ. ಇವಾಗ 15 ನಿಮಿಷ ಆಯಿತು. ಹಿಟ್ಟು ನೋಡಿ ಈ ರೀತಿ ಉಂಟು. ಇನ್ನು ದೋಸೆ ಮಾಡಿಕೊಳ್ಳುವ. ಇಲ್ಲಿ ಒಂದು ಕಾವಲಿಯನ್ನು ಇಟ್ಟಿದ್ದೇನೆ. ಕಾವಲಿಗೆ ಒಂದು ಸ್ವಲ್ಪ ನೀರು ಹಾಕಿ ಚಿಮುಕಿಸ್ಕೊಳ್ಳುವ, ಮತ್ತು ಅದನ್ನು ಒರೆಸಿ ತೆಗೆದ್ರೆ ಆಯಿತು. ಇವಾಗ ಇದಕ್ಕೆ ಹಿಟ್ಟನ್ನು ಹಾಕ್ತಾ ಇದ್ದೇನೆ. ಎಣ್ಣೆ ಹಾಕೋದು ಬೇಡ, ಸ್ವಲ್ಪ ತೆಳ್ಳಗೆ ಮಾಡಿಕೊಂಡ್ರೆ ಆಯಿತು. ಅಂದರೆ ನಮಗಿದು ಸೆಟ್ ದೋಸೆ ಅಲ್ವಾ, ಆದ ಕಾರಣ ಸೆಟ್ ದೋಸೆ ಥರವೇ ಹಾಕಿಕೊಂಡ್ರೆ ಆಯಿತು. ಕಣ್ಣು ಪೂರ್ತಿ ಬೀಳಲಿ, ಕಣ್ಣು ಬೀಳ್ತಾ ಉಂಟು. ಇವಾಗ ಇದಕ್ಕೆ ಮುಚ್ಚಿಟ್ಟು ಬೇಯಿಸಿಕೊಳ್ಳುವ. ಇವಾಗ ಮುಚ್ಚಳ ತೆಗಿತಿದ್ದೇನೆ. ಮೇಲಿಂದ ಸ್ವಲ್ಪ ಎಣ್ಣೆ ಹಾಕ್ತಿದ್ದೇನೆ. ಎಣ್ಣೆ, ತುಪ್ಪ ಎಂತ ಯಾವುದನ್ನು ಕೂಡ ಹಾಕಿಕೊಳ್ಬೋದು. ನೋಡಿ, ಕಲರ್ ಕೂಡ ಚೆನ್ನಾಗಿ ಬಂದಿದೆ ನೋಡಿ, ತುಂಬಾ ಸಾಫ್ಟ್ ಆಗಿದೆ. ಹಾಗಿಲ್ಲಿ ಇನ್ನೊಂದು ದೋಸೆಯನ್ನು ಹಾಕ್ತಾ ಇದ್ದೇನೆ. ದೋಸೆ ಕಾವಲಿಗೆ ನೀರು ಹಾಕಿ ಅದನ್ನು ಬಟ್ಟೆಯಲ್ಲಿ ಒರೆಸಿ ತೆಗೆಯಬೇಕು. ಅಂದರೆ ಎಣ್ಣೆ ಪಸೆ ಬೇಡ ಫಸ್ಟಿಗೆ ನಾವು ದೋಸೆ ಹಾಕುವಾಗ. ಆನಂತರ ಬೇಕಾದರೆ ಎಣ್ಣೆ ಹಾಕಿಕೊಂಡ್ರೆ ಆಯಿತು. ನೋಡಿ, ಇನ್ಸ್ಟೆಂಟಾಗಿ ನಾವು ಎಷ್ಟು ಬೇಗ ದೋಸೆ ಮಾಡ್ಬೋದು ನೋಡಿ. ಹೋಟೆಲಲ್ಲಿ ಇರುವಂಥ ದೋಸೆ ನಿಮಗೆ ಮನೆಯಲ್ಲಿ ಕೂಡ ಮಾಡ್ಬೋದು ನೋಡಿ. ಮುಚ್ಚಳ ಮುಚ್ಚಿ ಒಂದು ನಿಮಿಷ ಬಿಟ್ಟು ಮೇಲೆ ಕೂಡ ಎಣ್ಣೆದು ಬೆಣ್ಣೆಯನ್ನು ಹಾಕಿ ಹೀಗೆ ಮಾಡಿದರೆ ಆಯಿತು. ನೋಡಿ, ತುಂಬ ಚೆನ್ನಾಗಿ ನಾವು ಮೊಸರು ಸಕ್ಕರೆ ಎಲ್ಲ ಹಾಕಿದ ಕಾರಣ ನೋಡಿ ಕಲರ್ ಕೂಡ ಚೆನ್ನಾಗಿ ಬಂದಿದೆ, ಹಾಗೆ ಸಾಫ್ಟ್ ಆಗಿದೆ. ಹಾಗೆ ಸ್ನೇಹಿತರೆ, ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಇದನ್ನು ನಿಮ್ಮ ಇಷ್ಟದ ಚಟ್ನಿ ಸಾಂಬಾರು ಜೊತೆ ತಿನ್ಬೋದು, ಇಲ್ಲ ತೊಕ್ಕು ಜೊತೆ ಕೂಡ ತಿನ್ನಲಿಕ್ಕೆ ತುಂಬಾ ಒಳ್ಳೆಯದಾಗ್ತದೆ.
ಸ್ನೇಹಿತರೆ, ನಮ್ಮ ಸೆಟ್ ದೋಸೆ ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ನಿಮಗೆ ನೋಡುವಾಗಲೇ ಅಂದಾಜಾಗ್ಬೋದು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ.
ನಾನು ಇದನ್ನು ಸಾಂಬಾರು ಜೊತೆ ಸರ್ವ್ ಮಾಡ್ತಾ ಇದ್ದೇನೆ. ನಾನ್ ವೆಜ್ ಗ್ರೇವಿ ಕೂಡ ತುಂಬಾ ಒಳ್ಳೆಯದಾಗ್ತದೆ. ಮೀನಿದ್ದು, ಹಸಿ ಮೀನಿದ್ದು ಗ್ರೇವಿ ಕೂಡ ತುಂಬಾ ಒಳ್ಳೆಯದಾಗ್ತದೆ. ಹಾಗೆ ಸ್ನೇಹಿತರೆ, ನಾಳೆ ನಾವು ವ್ಲಾಗ್ ಅಥವಾ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್ ಬಾಯ್. ಹಾಗೆ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಚಾನಲ್ಗೆ ಯಾರಾದರೂ ಹೊಸಬರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ಹಾಗಾದರೆ ನಾಳೆ ಸಿಗೋಣ.